ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಪ್ರೀತಿಯಿಂದ ಮತ್ತು ಆತ್ಮವಿಶ್ವಾಸದಿಂದ ನಿನ್ನ ಕಾರ್ಯಗಳನ್ನು ಮಾಡು. ನಮ್ರತೆಯಿಂದ ನಿನ್ನ ಸೇವೆಯನ್ನು ಮಾಡು. ಧೈರ್ಯವಾಗಿ ಅಡೆತಡೆಗಳನ್ನು ಎದುರಿಸು. ನಂಬಿಕೆಯಿಂದ ಪ್ರಯತ್ನಿಸು, ಭಕ್ತಿಯಿಂದ ಪ್ರಾರ್ಥಿಸು. ಸಾಯಿಯೇ ನಿನ್ನ ಜೊತೆ ಇರುವಾಗ ಇನ್ನೇನು ಪ್ರಶ್ನೆ? ಉತ್ತರವನ್ನು ಹುಡುಕಬೇಡ, ತಾನಾಗೇ ಎಲ್ಲ ಅರ್ಥವಾಗುತ್ತದೆ, ತಾನಾಗೇ ಉತ್ತರವೂ ಸಿಗುತ್ತದೆ. ನಿನಗೆ ಒಪ್ಪಿಗೆ ಇಲ್ಲದಿರುವುದು ನಿನ್ನ ಮಾರ್ಗದಿಂದ ತಾನಾಗೇ ದೂರವಾಗುತ್ತದೆ. ನಿನಗೆ ಉತ್ತಮವಾದುದು ನಿನ್ನ ಬಳಿ ಬರುತ್ತದೆ. ದಾರಿಯಲ್ಲಿ ಮುಳ್ಳುಗಳಿದ್ದರೆ ನೋಡಿ ಹೆದರಬೇಡ, ಮುಳ್ಳುಗಳು ಮಾಯವಾಗುತ್ತವೆ ಎಂದು ನಂಬು. ನಿನ್ನ ಅದೃಷ್ಟ ನಿನ್ನದಾಗಿರುತ್ತದೆಯೇ ಎನ್ನುವ ಪ್ರಶ್ನೆಯೇ ಬೇಡ. ನಿನ್ನ ಅದೃಷ್ಟ ನಿನ್ನದಾಗಿ ಮಾತ್ರವೇ ಇರುತ್ತದೆ ಎಂದು ನಂಬು. ಬಹಳ ಸಮಯದಿಂದ ಯಾವ ಕಾರ್ಯವನ್ನು ಪೂರ್ಣಗೊಳಿಸಲು ನೀನು ಓಡಾಡುತ್ತಿರುವೆಯೋ ಶೀಘ್ರದಲ್ಲೇ ಆ ಕಾರ್ಯವು ಸಂಪೂರ್ಣಗೊಳ್ಳುತ್ತದೆ. ಪ್ರಾಮಾಣಿಕವಾಗಿ ನೀನು ಕಲಿಸುವ ಪಾಠ ಎಲ್ಲರಿಗೂ ಅರ್ಥವಾಗದಿರಬಹುದು. ಅದರಿಂದ ನಿನ್ನ ಪಾಠ ತಪ್ಪಾಗುವುದಿಲ್ಲ. ನಿನ್ನ ಗುರುವಿನ ಸ್ಥಾನಕ್ಕೆ ಯಾವ ಭಂಗವೂ ಇಲ್ಲ. ನನ್ನ ಮಗುವೇ, ವಿಶಾಲವಾದ ಆಕಾಶದ ಹಾಗೆ ನಿನ್ನ ಮನಸ್ಸಿರಲಿ. ಎಲ್ಲರಿಗೂ ಅದರಲ್ಲಿ ಸ್ಥಾನವಿರಲಿ. ತಮ್ಮ ಬುದ್ಧಿಯನ್ನು ಎಲ್ಲರ ಹಿತಕ್ಕಾಗಿ ಉಪಯೋಗಿಸದ ಜನರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡು. ಅವರಿಗೆ ನಿನ್ನ ಪ್ರಾರ್ಥನೆಯ ಅಗತ್ಯವಿದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.